ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಗೆ ದಿನಗಣನೆ ಶುರುವಾಗಿದ್ದು, ಗಜಪಡೆಯ ತಾಲೀಮು ಕೂಡ ಬಿರುಸುಗೊಂಡಿದೆ. ಮೈಸೂರಿನಲ್ಲಿ ಬೀಡು ಬಿಟ್ಟಿರುವ ಗಜಪಡೆಯ ತಂಡಕ್ಕೆ ನಾನಾ ರೀತಿಯ ತಾಲೀಮು ನಡೆಸಲಾಗುತ್ತಿದೆ. ದಸರಾ ಮಹೋತ್ಸವದ ಜಂಬೂ ಸವಾರಿಯಲ್ಲಿ ಚಿನ್ನದ ಅಂಬಾರಿ ಹೊರುವ ಎರಡನೇ ಹಂತದ ಆನೆಗಳಿಗೆ ನಿನ್ನೆ ಸಂಜೆ ತಾಲೀಮು ನಡೆಸಲಾಗಿದೆ. ಈ ಬಾರಿ ಚಿನ್ನದ ಅಂಬಾರಿ ಹೊರುವ ಅಭಿಮನ್ಯುವಿಗೆ ಮೊದಲ ಹಂತದಲ್ಲಿ ತಾಲೀಮು ಯಶಸ್ವಿಯಾಗಿರುವ ಹಿನ್ನೆಲೆ ಎರಡನೇ ಹಂತದಲ್ಲಿ ಮಹೇಂದ್ರ ಆನೆಗೆ ಏಳ್ನೂರ ಐವತ್ತು ಕೆಜಿ ತೂಕದ ಮರದ ಅಂಬಾರಿ ಕಟ್ಟಿ ಯಶಸ್ವಿಯಾಗಿ ತಾಲೀಮು ನಡೆಸಲಾಯಿತು. ಅಂಬಾವಿಲಾಸ ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ನಡೆಸುವ ರೀತಿಯಲ್ಲಿ ತಾಲೀಮು ನಡೆಸಿ ನಂತರ ರಾಜಬೀದಿಗಳಲ್ಲಿ ತಾಲೀಮು ನಡೆಸಲಾಯಿತು.
ನಾಡಹಬ್ಬ ದಸರಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ
ದೂರದರ್ಶನದೊಂದಿಗೆ ಹಿರಿಯ ಅರಣ್ಯಾಧಿಕಾರಿ ಡಾ ಪ್ರಭುಗೌಡ, ಅಭಿಮನ್ಯುವಿನ ಪರ್ಯಾಯವಾಗಿ ಇತರ ಆನೆಗಳಿಗೆ ಕೂಡ ಮರದ ಅಂಬಾರಿ ಕಟ್ಟಿ ತಾಲೀಮು ನಡೆಸುತ್ತಿದ್ದೇವೆ. ಎಲ್ಲ ಆನೆಗಳು ಆರೋಗ್ಯವಾಗಿವೆ. ದಿನನಿತ್ಯ ಎರಡು ಬಾರಿ ನಡೆಸುವ ತಾಲೀಮಿಗೆ ಆನೆಗಳು ಯಶಸ್ವಿಯಾಗಿ ಸ್ಪಂದಿಸಿವೆ ಎಂದರು.
ಅಂಬಾರಿ ದಿನ ನಾವು ಎಷ್ಟು ವೇಟ್ ಇರುತ್ತಲ್ಲ ಅಷ್ಟೇ ವೇಟನ್ನು ಹಾಕಿ ಇವಾಗ ನಾವು ತಾಲೀಮನ್ನು ಮಾಡಿಸ್ತೀವಿ. ಸೊ ಬ್ಯಾಕಪ್ ಆನೆಗಳು ಇರಲಿ ಅಂತ ಹೇಳ್ಬಿಟ್ಟು ಐದು ಆನೆಗಳಿಗೆ ನಾವು ಮತ್ತೆ ಪ್ರಾಕ್ಟೀಸನ್ನು ಮಾಡಿಸ್ತೀವಿ ಮರದ ಅಂಬಾರಿಯಲ್ಲಿ ಕೂಡ. ಅದರ ಭಾಗವಾಗಿ ಇವತ್ತು ಎರಡನೇ ಆನೆಯಾಗಿ ನಮ್ಮ ಮಹೇಂದ್ರ ಆನೆಗೆ ಇವತ್ತು ಮರದ ಅಂಬಾರಿಯನ್ನು ಹೊರಿಸ್ತಾ ಇದ್ದೀವಿ. ಸೊ ಅದು ಕೂಡ ಈಗ ಈ ತಾಲೀಮು ನಡೀತಾ ಇದೆ. ಅದರದ್ದು ಇದು ಜಂಬೂ ಸವಾರಿ ದಿನ ಏನು ನಡೆಯುತ್ತಲ್ಲ, ಮ್ಯಾ ರೋಡ್ ಇರ್ಬೋದು, ರೂಟ್ ಮ್ಯಾಪ್ ಇರ್ಬೋದು, ಆಮೇಲೆ ಸಿ ಎಮ್ ಮತ್ತು ಇದು ಯಾರು ಚೀಫ್ ಗೆಸ್ಟ್ ಯಾರು ಇರ್ತಾರೆ ಅವರಿಗೆಲ್ಲ ಯಾವ ರೀತಿ ಇದು ಪ್ರೋಟೋಕಾಲ್ ಇರುತ್ತೆ ಅದೇ ಪ್ರಕಾರನೇ ಮಾಡ್ತೀವಿ ನಾವು.